ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಎಸ್, ಇದು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್. ನೈಟು ನೀವು ಸೀರೆ ಉಡ್ಸೋದ್ರವರೆಗೂ ನೋಡಿದ್ರಿ, ಸೀರೆ ಉಡ್ಸಿ ಮುಖವಾಡ ಎಲ್ಲ ಆಯಿತು. ಅದಾದಮೇಲೆ ಪಕ್ಕದಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬದ ಫೋಟೋ, ಅಂದರೆ ಹೊಸ ವರ್ಷ, ಹೋದ ವರ್ಷ ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡುವಾಗ ತಂದಿದ್ದಂಥ ಫೋಟೋ, ಅದಕ್ಕೆ ಕ್ಲೀನ್ ಮಾಡಿ ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ಇಟ್ಕೊಂಡಿದ್ದೆ. ಹೋದ ವರ್ಷದ ಹಾಗೆ ಆ ಫೋಟೋ ಸಮೇತ ಎತ್ತಿ ಇಟ್ಟಿದ್ದೆ ಗೈಸ್. ಅದನ್ನು ಈ ವರ್ಷ ಚೇಂಜ್ ಮಾಡಿ ಹೊಸ ಗೆಜ್ಜೆ ವಸ್ತ್ರ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿ ಮುಂಚೆನೇ ಇಟ್ಬಿಟ್ಟಿದ್ದೆ ನಾನು. ಈಗ ಅದನ್ನು ಇದು ಲಕ್ಷ್ಮೀದೆಲ್ಲ ರೆಡಿ ಆದಮೇಲೆ ಅದು ಫೋಟೋ ಇಟ್ಟು ಅದ್ರ ಮುಂದೆ ಈಗ ಅಷ್ಟದಳದ್ದು ರಂಗೋಲಿನ ಹಾಕ್ಕೊಂಡು ಕಳಸ ಇಡೋದಕ್ಕೆ ರಂಗೋಲಿ ಬಿಟ್ಕೋತಾ ಇದ್ದೀನಿ. ಹೇಳಿ ನಿನ್ನೆ ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ ನನಗೆ ಅಷ್ಟಾಗಿ ರಂಗೋಲಿ ಬಿಡೋಕ್ಕೆ ಬರಲ್ಲ, ಟ್ರೈ ಮಾಡ್ತಾಯಿದ್ದೀನಿ. ರಂಗೋಲಿ ಬಿಡೋಕ್ಕೆ ಬರಲ್ಲ ಅಂತಲ್ಲ, ಅದು ಕೈದು ಸ್ವಲ್ಪ ಪ್ರಾಬ್ಲಮ್ ಇದೆ, ಹಾಗಾಗಿ ಅಷ್ಟೇ. ಸೊ ಇವಾಗ ಅದು ಅಷ್ಟದಳದ ರಂಗೋಲಿ ಹಾಕ್ಕೊಂಡೆ. ಹಾಕ್ಕೊಂಡು ಈಗ ಒಂದು ತಟ್ಟೆ ಇಟ್ಟು ಅದರಲ್ಲಿ ಮೂರು ಏನಂತಾರೆ ಬುಕ್ಸೆ ಅಕ್ಕಿನ ಹಾಕ್ತೀನಿ ನಾನು. ಹಾಕ್ಬಿಟ್ಟು ಅದ್ರ ಮುಂದೆ ಕಳಸನೆಲ್ಲ ರೆಡಿ ಮಾಡಿ ಇಟ್ಕೊಳ್ತೀನಿ. ಯಾಕೆಂದರೆ ನಾನು ಈಗ ಕಳಸ ಕೂರಿಸಲ್ಲ ನೈಟು. ಈಗ ಆಲ್ಮೋಸ್ಟ್ ಇದು ರೆಡಿ ಮಾಡಿದಾಗ ಒಂದೂವರೆ ಎರಡು ಗಂಟೆನಾ ಅಂತ ಟೈಮು. ಕಳಸನ ಏನಿದ್ರು ಬೆಳಗ್ಗೆ ಹೊರಗಡೆಯಿಂದ ತಂದು ನಾನು ಅಲ್ಲಿ ಇಡೋದು. ಅಂದರೆ ಮೊದಲನೇ ಸತಿ ಕಳಸ ಇಡ್ತಾ ಇರೋದ್ರಿಂದ ನಮ್ಮ ಮನೇಲಿ ಕಳಸ ಇಟ್ಟಿಲ್ಲ ಗೈಸ್. ನಾವು ದೇವ್ರ ಮನೇಲಾಗಲಿ ಏನೂ ಕಳಸ ಇಟ್ಟಿಲ್ಲ. ನಾವು ಒಂದು ಕಡೆ ದೇವಸ್ಥಾನಕ್ಕೆ ಹೋಗ್ತೀವಿ, ಅಲ್ಲಿ ಕಳಸ ಕೊಟ್ಟಿದ್ರು. ಅಂದರೆ ಅದು ಕಳಶ ಅಂದರೆ ನೀರು ಹಾಕಿರಲ್ಲ, ಆ ಥರದ ಕಳಸ ಅದು ಸುತ್ತಿ ಕೊಟ್ಟಿರ್ತಾರೆ. ಈಗ ನೀವು ಬಾಗ್ಲಿಗೆ ತೆಂಗಿನಕಾಯಿ ಕಟ್ತೀರಲ್ಲ ಆ ಥರದ್ದದು. ನಾರ್ಮಲ್ ಮನೆಯಲ್ಲಿ ಕಳಶ ಉಡ್ತಿರಲ್ಲ ಆ ರೀತಿ ಕಳಶ ನಮ್ಮ ಮನೇಲಿ ಇಲ್ಲ ಇರಲಿಲ್ಲ. ಇದೇ ಮೊದಲನೇ ಕಳಶ ನಮ್ಮ ಮನೇಲಿ ನಾನು ಮದುವೆ ಆದಾಗಿಂದ. ಅಂದರೆ ನಮ್ಮ ಅತ್ತೆ ಮನೇಲಿ ಇಟ್ಟಿದ್ವಿ ಮದುವೆಗೆ ಹೊಸದ್ರಲ್ಲಿ, ಅವರು ಮದುವೆಗೆ ಅಂತ ಕಳಶ ಊರಿರ್ತಾರಲ್ಲ ಅದು ಲಾಸ್ಟು. ಮತ್ತು ನಾನು ಅದಾದಮೇಲೆ ಇದೇ ಫಸ್ಟ್ ಟೈಮ್ ಕಳಶ ತಂದಿರೋದು ಮನೆಗೆ. ಹಾಗಾಗಿ ಈಗ ಅಕ್ಕಿ ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೊಂಡಿರ್ತೀನಿ. ಅರಿಶಿನ ಕುಂಕುಮ ಎಲ್ಲ ಹಾಕಿ ಸೊ ಅದರಲ್ಲಿ ಸ್ವಸ್ತಿಕ್ನ ಬರೆದು ಇಟ್ಟಿರ್ತೀನಿ. ಬೆಳಗ್ಗೆ ಎಲ್ಲ ರೆಡಿ ಆದಮೇಲೆ ಮನೆಗೆ, ಮನೆ ದೇವರಿಗೆ, ಮನೆಯಲ್ಲಿ ಇರುವಂಥ ದೇವರಿಗೆ ಎಲ್ಲದಕ್ಕೂ ಪೂಜೆ ಮಾಡಿ, ಹೊಸ್ಲಿಗೆ, ತುಳಸಿಗೆ, ಸೂರ್ಯ ದೇವನಿಗೆ, ಮತ್ತು ಚಂದ್ರದೇವ ಇರಲ್ಲ, ಆದರೂ ಸೂರ್ಯ ಚಂದ್ರ ಎರಡಕ್ಕೂ ಬೆಳಗ್ಗೆನೇ ಪೂಜೆ ಮಾಡಿ ನಮಸ್ಕಾರ ಮಾಡಿಕೊಂಡು ಬಂದು ಆರತಿ ಆದಮೇಲೆ ನಾನು ಆ ಕಳಶ ರೆಡಿ ಮಾಡಿ ಇಟ್ಕೊಂಡಿರ್ತೀನಲ್ಲ ಅದನ್ನು ಹೊರಗಡೆಯಿಂದ ಮನೆಗೆ ಕರ್ಕೊಂಡು ಬರ್ತೀನಿ. ಅಂದರೆ ನಮ್ಮ ಯಜಮಾನ್ರ ಕೈಲಿ ಅದೇ ಆರತಿ. ಈಗ ನಾನು ತುಪ್ಪದ ಬತ್ತಿಯಲ್ಲಿ ಆರತಿ ಮಾಡಿದ್ದೆ, ಅದೇ ಆರತಿಯಲ್ಲೇ ಅಥವಾ ಕರ್ಪೂರದ್ದಾದರೂ ಆಯಿತು ಅದಾದರೂ ಆಯಿತು, ಅದರಲ್ಲೇ ಆರತಿ ಮಾಡಿ ಒಳಗಡೆ ತೊಗೊಂಬಂದು ಕಳಶನ ಕೂರಿಸ್ತೀನಿ. ಪೂರ್ತಿ ರೆಡಿ ಇರುತ್ತೆ ಕಳಶ, ಹೊರಗಡೆಯಿಂದ ಕರ್ಕೊಂಡು ಬಂದು ಕೂರಿಸೋದಷ್ಟೇ ಗೈಸ್. ಸೊ ಇದು ನೋಡಿ ಮಧ್ಯರಾತ್ರಿ ನಾಲ್ಕು ಗಂಟೆಲೇನೋ ಆ ಕಡೆ ಹುಳ್ಳಿಕಾಯಿ ಪಲ್ಯಕ್ಕೆ ಹುಳ್ಳಿಕಾಯಿ ಬೇಕಿಟ್ಟಿದ್ದೀನಿ, ಈ ಕಡೆ ಒಬ್ಬಟ್ಟಿಗೆ ಆಲ್ಮೋಸ್ಟ್ ಬೆಂದಿದೆ, ಒಬ್ಬಟ್ಟು ನೀರೆಲ್ಲ ಬಗ್ಸಿದ್ದೆ, ಹೀಗೆ ನೀರೆಲ್ಲ ಬಗ್ಸಿ ಇಟ್ಟಿದ್ದೆ, ಒಬ್ಬಟ್ಟಿಗೆ ಬೆಲ್ಲ ಹಾಕಿ ಇಟ್ಟಿದ್ದೆ ಹುಳ್ಳಿಕಾಯಿ ಪಲ್ಯಕ್ಕೆ. ಮತ್ತು ಅದು ನಾನು ಕಲಿಸ್ತಾ ಇದ್ದಿದ್ದು ಬಂದು ರವೆ ಉಂಡೆಗೆ ಮಾಡ್ಕೊಳ್ತಾ ಇದ್ದೆ. ಆಮೇಲೆ ನೋಡಿದ್ರೆ ಹಾಲೇ ಇಲ್ಲ ಗೈಸ್ ರವೆ ಉಂಡೆ ಕಟ್ಟೋಕ್ಕೆ, ಅದೆಲ್ಲ ಲೇಟ್ ಆಯಿತು. ಅದೆಲ್ಲ ಮಾಡಿಟ್ಬಿಟ್ಟು ನಾನು ಫ್ರೆಶ್ ಅಪ್ ಆಗೋಕ್ಕೆ ಹೋಗ್ತೀನಿ. ಹೋಗಿ ಬಂದು ಇದೆಲ್ಲ ಪೂಜೆ ಆದಮೇಲೆ ಲಾಸ್ಟಲ್ಲಿ ನೋಡಿ ಕಳಶ ಇಷ್ಟು ರೆಡಿ ಮಾಡ್ಕೊಂಡಿರ್ತೀನಿ. ರಾತ್ರಿ ತಟ್ಟೆ ಅಷ್ಟೇ, ಅದ್ರಲ್ಲಿ ಕಾಯಿನ್ ಕೂಡ ಇಟ್ಟಿರಲ್ಲ, ಹೂವು ಎಲ್ಲ ಹಾಕಿ ಇಟ್ಕೊಂಡಿರ್ತೀನಿ. ಗೆಜ್ಜೆ ವಸ್ತ್ರ ಎಲ್ಲ ತಾಳಿ ಅಂದರೆ ಅರ್ಶಿನದ ಕೊಂಬಿಂದ ತಾಳಿ ಕಟ್ಕೊಂಡು ಆ ಕಳಶನ ಆಚೆಯಿಂದ ತಂದು ಕೂರಿಸಿ ಹಬ್ಬ ಮಾಡಿರೋದು. ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಎಸ್, ಇವತ್ತು ಆಗಸ್ಟ್ ಫಿಫ್ಟೀನ್ತ್. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಮತ್ತು ಇವತ್ತು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ, ಹಾಗಾಗಿ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಮತ್ತು ಕೊನೆ ಶ್ರಾವಣ ಶುಕ್ರವಾರ ಇವತ್ತು ಮಾಡಿದ್ದೀವಿ. ಮುಂದಿನ ವಾರ ಅಂದರೆ ಶ್ರಾವಣ ಬರಲ್ಲ, ಹಾಗಾಗಿ ಆ ಶುಕ್ರವಾರ ಲೆಕ್ಕ ಬರಲ್ಲ, ಹಾಗಾಗಿ ಈ ವಾರನೇ. ನೈಟ್ ಎಲ್ಲ ನಿದ್ದೆ ಮಾಡಿಲ್ಲ, ಐದೇ ನಿಮಿಷ ನಂಗೆ ತುಂಬ ಬ್ಯಾಕ್ ಪೇನ್ ಬಂದ್ಬಿಟ್ಟಿತ್ತು ಅಂತೇಳಿ ಒಂದು ಐದು ನಿಮಿಷ ಹಂಗೆ ಮಲ್ಕೊಂಡೆ. ಒಂದು ತ್ರೀ ಫಿಫ್ಟಿಗೂ ನೀರು ಕಾಯಿಲ್ ಅಂದರೆ ಹೀಟರ್ ಆನ್ ಮಾಡಿಬಿಟ್ಟು ಗ್ಯಾ ಗೀಸರ್ ಆನ್ ಕಾಯಬೇಕಲ್ಲ, ಅಷ್ಟೊತ್ತಿನಲ್ಲಿ ಒಂದು ಐದು ನಿಮಿಷ ರೆಸ್ಟ್ ಮಾಡೋಣ ಅಂತ ಮಲಗಿದ್ದೆ ಅಷ್ಟೇ. ಅದು ನಾಲ್ಕು ಗಂಟೆಗೆಲ್ಲ ಎದ್ದು ಸ್ನಾನಕ್ಕೆ ಹೋಗಿ ಆಯಿತು, ಆರೂವರೆಗೆಲ್ಲ ಪೂಜೆ ಆಯಿತು. ಇನ್ನೂ ಮಾಡಿದರೆ ಬೇಗ ಆಗ್ತಾಯಿತ್ತು. ನನಗೆ ತುಂಬ ಐಟಮ್ಸ್ ಮನೇಲಿ ಇಟ್ಕೊಳ್ಳಲ್ಲ, ಅಡುಗೆ ಜಾಸ್ತಿ ಮಾಡಲ್ಲ ಅಂತ ಹೇಳಿ. ಕೆಲವೊಂದು ಬೆಳಗ್ಗೆ ಹಾಲಿರಲಿಲ್ಲ, ಸಜ್ಜಿಗೆ ಏನಾದರೂ ಮಾಡಿ ಇಡೋಣ ಅನ್ನೋದಕ್ಕೆ ಅದೊಂದಾಯಿತು. ಬೆಲ್ಲ ಬೇಕಿತ್ತು, ಅದು ಸಿಗಲಿಲ್ಲ. ಅದು ಆರ್ಡ್ರ್ ಮಾಡ್ಕೊಂಡು ಕೂತಿದ್ದೆ, ಲೇಟ್ ಆಯಿತು. ಮತ್ತು ಸರಿ ಬೇಡ ಅಂದ್ಬಿಟ್ಟು ಬೇಗ ಬೇಗ ರೆಡಿ ಮಾಡ್ಕೊಂಡು ಪೂಜೆ ಎಲ್ಲ ಮುಗಿಸಿದ್ವಿ. ಸೊ ಹಬ್ಬ ಆಯಿತು ಗೈಸ್. ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಹೀಗಿದೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡ್ಕೊಳ್ತೀನಿ. ಈಗ ಎಂಟು ಮೂವತ್ತೊಂಬತ್ತು. ಏನು ಬೇಜಾರಂದರೆ ನಿದ್ದೆ ಆಗಿಲ್ಲ ಅನ್ನೋದಲ್ಲ, ಕೆಲ್ಸಕ್ಕೆ ಹೋಗ್ಬೇಕೀಗ. ಅಡುಗೆ ಮಾಡ್ತಾಯಿದ್ದೀನಿ, ಯಾವುದು ಫಿನಿಶಿಂಗ್ ಸ್ಟೇಜಲ್ಲಿಲ್ಲ, ಎಲ್ಲ ಅರ್ಧಂಬರ್ಧಾಗಿ ನಿಂತ್ಬಿಟ್ಟಿದೆ. ಕೆಲವೊಂದು ಐಟಮ್ ಇಲ್ಲಿರುತ್ತೆ, ಕೆಲವೊಂದು ಅಲ್ಲಿರುತ್ತೆ. ನಮ್ಮಮ್ಮ ಮನೇಲಿ ತರಬೇಕು, ಮಾಡಬೇಕು, ಅದು ಹಿಂಗೆ ಆಗಿ ಆಗಿ ಎಲ್ಲ ಅಡುಗೆ ಅರ್ಧ ಅರ್ಧಕ್ಕೆ ಆಗಿಬಿಟ್ಟಿದೆ. ಮತ್ತು ಅಡುಗೆ ಮನೇಲಿ ಜಾಗ ಇಲ್ಲ. ನನಗೆ ಹೆಂಗೆ ಅಂದರೆ ನಿಂತಿದ್ರೆ ಹಂಗೆ ಕಣ್ಣು ಮುಚ್ತಾ ಇದೆ, ಮಾಡೋಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ಒಂದು ವೀಕ್ ಆಲ್ಮೋಸ್ಟ್ ಹದಿನೈದು ದಿವಸದಿಂದ ರೆಸ್ಟ್ ಇಲ್ಲ ಕರೆಕ್ಟಾಗಿ. ಈಗ ಒಂದು ವಾರದಿಂದ ಅಂತೂ ರೆಸ್ಟೇ ಇಲ್ಲ, ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಅನ್ನಕ್ಕಿಟ್ಟಿದ್ದೀನಿ ಗೈಸ್. ಮತ್ತು ನಿನ್ನೆ ಹೋಲ್ ನೈಟ್ ನಿದ್ದೆ ಇಲ್ಲ. ಮೊನ್ನೆ ಮಲಗಿದಾಗೂ ಒನ್ ಒನ್ ಡೈಲಿ ಅಷ್ಟೊತ್ತೇ ಆಗ್ತದೆ, one thirty two o'clock clean ಮಾಡ್ಕೊಂಡು ಮಲಗೋದು. ನಿಂತಿರೋಳು ಕೂತೇ ಇಲ್ಲ ನಾನು ನಿನ್ನೆ. ದಿನ ಹಂಗೆ ಆಗ್ತಾಯಿದೆ. ಅಟ್ಲೀಸ್ಟ್ ಮಲಗ್ದಾಗಾದ್ರು ಮಲಗ್ತಾಯಿದ್ದೆ. ಸೊ ನಿಂತಿರೋಳು ಕೂತಿಲ್ಲ, ಹಾಗಾಗಿ ತುಂಬ ಕಾಲು ನೋವು.
ಕೂತ್ರೆ ಸಾಕು ಹಂಗೆ ನಿದ್ದೆ ಬರ್ತಾಯಿದೆ, ನಿಂತಿದ್ರು ನಿದ್ದೆ ಬರ್ತಾಯಿದೆ, ಒಂಥರ ಮೈಂಡ್ ಆಬ್ಸೆಂಟ್ ಮೈಂಡ್ ಆದಂಗೆ ಹೋಗಿದೆ. ಕೆಲ್ಸಕ್ಕೆ ಹೋಗಬೇಕು, ಆಫೀಸಲ್ಲಿ ಏನು ಕತೆನೋ ಗೊತ್ತಿಲ್ಲ, ರಜಾ ಕೊಟ್ಟಿಲ್ಲ. ಸಿಕ್ಕಾಪಟ್ಟೆ ಎಷ್ಟು ಕೋಪ ಇದೆ ಅಂದರೆ ಅವ್ರ ಮೇಲೆ ನನಗೆ. ಕೆಲ್ಸಕ್ಕೆ ಹೋಗೋರಿಗೆ ತುಂಬ ಕಷ್ಟ ಯಾವ್ದಾದ್ರು ಹಬ್ಬ ಅದು ಇದು ಮಾಡೋದು. ಲಾಸ್ಟ್ ವೀಕ್ ಎಲ್ಲ ಟ್ರಿಪ್ ಹೋಗಿದ್ದಾರೆ ಆಫೀಸಲ್ಲಿ ಅಂತ ಅವ್ರಿಗೋಸ್ಕರ ನಾವು ಕಾಂಪ್ರಮೈಸ್ ಆಗಿ ಲಾಸ್ಟ್ ವೀಕು ಹಬ್ಬ ಮಾಡದೆ ಹೋದರೆ ಈ ವಾರಕ್ಕೂ ರಜಾ ಕೊಟ್ಟಿಲ್ಲ. ಅವರು ಓ ಟ್ರಿಪ್ಗೆ ಹೋಗಿದ್ರಲ್ಲ ಅವರೆಲ್ಲ ಬಂದವರೆಲ್ಲ ಹಬ್ಬ ಮಾಡಬೇಕು ಅಂತ ಅವ್ರಿಗೆ ರಜಾ ಸಿಕ್ಕಿದೆ, ನಾವು ಹೋಗೋರು ಕೆಲ್ಸಕ್ಕೆ ಹೋಗಲೇಬೇಕು. ಒಂಥರ ಸಿಟ್ಟು ಕೋಪ ಎಲ್ಲ ಇದೆ. ಇನ್ನೇ ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನೊಂದು ಐದು ನಿಮಿಷ ಕಾಳುಗೊಜ್ಜಿಗೆ ಕೊತ್ತಂಬರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಬಂದಿದ ತಕ್ಷಣ ರುಬ್ಬಿಟ್ಟು ಅದನ್ನು ಬಗ್ಗಿಸ್ಬಿಟ್ಟು ಕುದಿಯೋಕ್ಕೆ ಹಾಕ್ಬಿಟ್ಟು ನಾನು ಹೋಗಿ ಡ್ರೆಸ್ ಹಾಕೊಂಬಂದು ಮಾಡಿರೋ ಅಡುಗೆಯಲ್ಲಿ ಏನೇನಿದೆಯೋ ಅದನ್ನು ದೇವ್ರ ಮುಂದೆ ಇಟ್ಟು ನಾನು ಬಾಕ್ಸ್ಗೆ ಹಾಕ್ಕೊಂಡು ಹೊರಡೋದು ಇಷ್ಟೇ ಗೈಸ್. ಇವಾಗ ಸಂಜೆನೇ ಇನ್ನೇನಿದ್ರು ನಾನು ಸಿಗೋದು. ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಎಸ್ ಗೈಸ್, ಸಂಜೆ ಕೆಲಸದಿಂದ ಬಂದು ಪೂಜೆ ಮಾಡೋಣ ಅಂತ ಟ್ರೈಪೋಡ್ಗೆ
ಸಂಜೆ ಬಂದು ಪೂಜೆ ಮಾಡಿ ಕಾಯಿ ಹೊಡೆದು ಪೂಜೆ ಮಾಡಿರಲಿಲ್ಲ ನಾನು ಬೆಳಗ್ಗೆ, ಸಂಜೆ ಬಂದು ಮಾಡಿದ್ದು.
ಮೊಬೈಲ್ನ ಹಾಕಿದ್ದೀನಿ, ಆದರೆ ಕ್ಯಾಪ್ಚರ್ ಆನೇ ಮಾಡಿಲ್ಲ.
ಯಾಕಂದರೆ ಆಫೀಸ್ಗೆ ಹೋಗ್ತಾ ಇದ್ನಲ್ಲ, ಯಾಕೋ ಮನಸ್ಸೇ ಬರಲಿಲ್ಲ ನನಗೆ ಬೆಳಗ್ಗೆ ಪೂರ್ತಿ ಪೂಜೆ ಮಾಡಿ ಹೋಗೋದಕ್ಕೆ.
ಸೊ ಕಡ್ಡಿ ಹಚ್ಚಿ ತುಪ್ಪದ ಬತ್ತಿಯಲ್ಲಿ ಆರತಿ ಮಾಡಿ ಮತ್ತು ಧೂಪನೂ ಹಚ್ಚಿ ತೆಂಗಿನಕಾಯಿ ಬೆಳಗ್ಗೆ ಹೊಡೆದಿರಲಿಲ್ಲ ನಾನು,
ಅದಕ್ಕೆ ಸಂಜೆ ಬಂದು ಕಾಯಿ ಹೊಡೆದು ಪೂಜೆ ಮಾಡಿ ಅದಕ್ಕೆ ಇದು ಹಚ್ತಾರಲ್ಲ ಧೂಪ, ಅದನ್ನು ಹಚ್ಚಿ ಇಟ್ಟಿದ್ದೀನಿ.
ಸಂಜೆ ಹೊಡಿಬೇಕು ಅಂತಲೇ ಅಂದ್ಕೊಂಡಿದ್ದೆ. ಹಾಗಾಗಿ ಈಗ ಬಂದು ತೆಂಗಿನಕಾಯಿ ಒಡೆದು ಸಮವಾಗಿ ಒಡೆದಿದ್ದೆ ನೋಡಿ ಗೈಸ್.
ಚೆನ್ನಾಗಾಗಿದೆ ಲಕ್ಷ್ಮಿ ಹಬ್ಬ ಅಂತ ಖುಷಿ ಒಂದು ಕಡೆ. ಆದರೆ ಊಟಗಳೆಲ್ಲ ಸಪ್ಪೆ ಆಗಿಬಿಟ್ಟಿದೆ ಗೈಸ್.
ತೆಂಗಿನಕಾಯಿ
ನನಗೆ ನಿದ್ದೆಗೆ ಹೆಂಗೆ ಅಂದರೆ ಒಬ್ಬಟ್ಟಿಂದು ಅಷ್ಟೇ, ಅದು ಬೇಯಿಸಿದ್ದು ನೀರು ಜಾಸ್ತಿ ಆಗಿತ್ತು ಅಂತೇಳಿ ಬೆಲ್ಲದ ರಸನೇ ಬಗ್ಗಿಸ್ಬಿಟ್ಟಿದ್ದೀವಿ.
ಪೂಜೆ ಮಾಡಿದ್ದೀನಿ. ನನ್ನ ಮಗಳು ನಮ್ಮ ಯಜಮಾನರು ಎಲ್ಲೋಗೋರೆ ಗೊತ್ತಿಲ್ಲ, ಫೋನ್ ಎತ್ತುತ್ತಾ ಇಲ್ಲ. ಓ ನೋಡಿ ನಮ್ಮ ಮನೆ ಲಕ್ಷ್ಮಿ ಕೈ ಮುಕ್ಕೊಳ್ಳಿ, ಎಲ್ರಿಗೂ ಒಳ್ಳೇದು ಮಾಡಿ.
ಅಂದರೆ ಎಲ್ಲ ಬಗ್ ರಸ ಬಿಟ್ಟು ಇನ್ನು ಕಾಳುಗಳನ್ನ ಎತ್ಕೊಂಡು ಎತ್ಕೊಂಡು ಎತ್ಕೊಂಡು
ಒಬ್ಬಟ್ಟು ಎಲ್ಲ ಮಾಡಿ ಹೋಗಿದ್ದೆ ಗೈಸ್, ಕಲಿಸಿದ್ರು ನಮ್ಮ ಯಜಮಾನರು. ನಾನು ಹೂರಣ ಮಾಡಿ ಹೋಗಿದ್ದೆ, ಅಮ್ಮ ಸುಟ್ಟಿದ್ದಾರೆ.
ಅಂದರೆ ಬೆಲ್ಲದ ಪಾಕನ ಬಿಟ್ಟು ಕಾಳು ಎತ್ಕೊಂಡು ರುಬ್ಕೊ ಅಂತ ಹೇಳಿದ್ದೆ. ಅವರು ಹಾಗೆ ರುಬ್ಬಿದ್ದಾರೆ ನಮ್ಮ ಯಜಮಾನರು ಪಾಪ.
ನನಗಂತೂ ಕಾಲು ಹೆಜ್ಜೆ ಎತ್ತಿಡೋಕ್ಕೂ ಆಗ್ತಾಯಿಲ್ಲ.
ಅದು ನೋಡಿದ್ರೆ ಸಪ್ಪೆ ಆಗಿಬಿಟ್ಟಿದೆ ಗೈಸ್, ಏನೂ ಮಾಡೋಕ್ಕಾಗಲ್ಲ.
ಮತ್ತು ಇದ್ರ ಜೊತೆ ದೇವ್ರ ಮನೆಯೂ ಪೂಜೆ ಮಾಡಿದ್ದೀನಿ.
ಫಸ್ಟ್ ಟೈಮ್ ಅಲ್ವಾ, ಅಡ್ಜಸ್ಟ್ ಮಾಡ್ಕೋಬೇಕು.
ಫಸ್ಟು ನಮ್ಮ ಮನೆಯಲ್ಲಿರೋಂಥ ದೇವರಿಗೆ ಪೂಜೆ ಮಾಡಬೇಕು, ಆಮೇಲೆ ಅಲ್ಲಿ.
ಇಲ್ಲಿ ಒಳಗಡೆ ದೇವರಿಗೂ ಪೂಜೆ ಮಾಡಿದ್ದೀನಿ.
ಸೊ ಇಲ್ಲಿ ಫಸ್ಟು ದೀಪ ಹಚ್ಚಿದೆ, ಅದು ಉರಿತಾನೆ ಇತ್ತು ದೀಪ, ಹಾಗೆ ಪೂಜೆ ಮಾಡ್ಕೊಂಡು ಹೋದೆ ಹೊಸ್ಲುಗೆ ಎಲ್ಲ.
ಫಸ್ಟು ನಮ್ಮ ಮನೇಲಿ ಯಾವ ದೇವ್ರು ಇರುತ್ತೋ, ಮನೆಯಲ್ಲಿ ಏನು ಪೂಜೆ ಮಾಡ್ತೀವೋ ಅದನ್ನು ಪೂಜೆ ಮಾಡಬೇಕು, ಆಮೇಲೇ ಲಕ್ಷ್ಮಿಗೆ ಪೂಜೆ ಮಾಡಬೇಕು.
ನಾನು ಬೆಳಗ್ಗೆ ಹಾಕ್ಕೊಂಡಿದ್ದು ಸ್ಯಾರಿನೇ ಹಾಕ್ಕೊಂಡಿದ್ದೀನಿ ಗೈಸ್, ಯಾಕೆಂದರೆ
ಸೊ ಎಸ್, ಹೀಗಾಯಿತು ಸಂಜೆಗೆ ಪೂಜೆ. ಇದಾದಮೇಲೆ ಸ್ವಲ್ಪ ಆಫೀಸ್ಗೆ ಹೋಗಿ ಬಂದು ಸಾಕಾಗಿದೆ, ಹಾಗೆ ಒಂಚೂರು ಮಾತಾಡ್ಕೊಂಡು ಕಾಫಿ ಕುಡಿತಾ ಇದ್ದೀನಿ.
ಬೇರೆ ಇವಾಗ ಉಟ್ಕೊಳ್ಳೋ ಪೇಷನ್ಸ್ ಏನೂ ಇಲ್ಲ. ಹಾಗಾಗಿ ಬೆಳಗ್ಗೆ ಯಾವ್ದು ಹಾಕ್ಕೊಂಡಿದ್ನೋ ಅದನ್ನೇ ಹಾಕ್ಕೊಂಡ್ಬಿಟ್ಟಿದ್ದೀನಿ.
ಮತ್ತು ಊಟ ಆದಮೇಲೆ ಊಟದ್ದು ಏನೂ ತೊಗೊಂಡಿಲ್ಲ ಗೈಸ್ ವೀಡಿಯೋನ ನಾನು. ಮಲಗ್ಬಿಟ್ವಿ. ನನಗೆ ಹೆಂಗಾಗ್ಬಿಟ್ಟಿತ್ತು ಅಂದರೆ ಮಲಗಿದ್ರೆ ಸಾಕು ಅಂಥೇಳಿ ಕಳಶ ಕದಲಿಸ್ಬಿಟ್ಟು, ಅಂದರೆ ಆರತಿ ಮಾಡಿ, ತುಪ್ಪದ ಆರತಿ, ಕೆಂಪು ನೀರಿಂದು ಆರತಿ ಮಾಡಿ ಕಳಶ ಕದಲಿಸ್ಬಿಟ್ಟು ಆಮೇಲೆ ಊಟ ಮಾಡಿ ಮಲಗಿಬಿಟ್ಟಿದ್ದೀವಿ ನಾವು.
ಏನೋ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೀನಿ ಅನ್ನಂಗೆ ಇವತ್ತು ಫೀಲ್ ಆಗ್ತಾಯಿತ್ತು ಗೈಸ್ ಆಫೀಸಲ್ಲಿ ಯಾಕೆ ಹೇಳ್ತೀರಾ ನೋಡಿ. ಈಗ ಅರ್ಶಿನ ಕುಂಕುಮ ಕರೆದ್ಬಿಟ್ಟು ಎಲ್ರಿಗೂ ಅರ್ಶಿನ ಕುಂಕುಮ ಕೊಟ್ಟರೆ
ಕೆಂಪು ನೀರನ್ನು ನಾವು ಆಚೆ ಹಾಕಿದ್ವಿ. ಅಂದರೆ ಪಕ್ಕದಲ್ಲಿ ಆ ಕಡೆ ಗಿಡ ಇದೆ, ಎಕ್ಕದ ಗಿಡ, ಅದ್ರ ಮೇಲೆ ಹಾಕಿದ್ವಿ.
ಇವತ್ತಿಂದು ಮಹಾಲಕ್ಷ್ಮಿ ಪೂಜೆ ಮುಗೀತು.
ತುಳಿಯೋ ಕಡೆ ಎಲ್ಲೂ ಹಾಕಿಲ್ಲ ಲಕ್ಷ್ಮಿಗೆ ಆರತಿ ಮಾಡಿದ್ದನ್ನು. ಸೊ ಇಷ್ಟು ಗೈಸ್, ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡಿ.
ನೋಡೋಣ ಗೈಸ್, ಕೇಳ್ತೀನಿ ನಮ್ಮ ಯಜಮಾನ್ರನ್ನ, ಮೂರು ದಿನ ಇಡೋಣ ಇಲ್ಲ ಇವತ್ತೇ ಕದಲಿಸೋಣ ಅಂತ. ಅವರೇನಾದರೂ ಇಡೋಣ ಅಂದರೆ, ಅಂದರೆ ಮೂರು ದಿನ ಅಂದರೆ ಭಾನುವಾರಕ್ಕೆ ತೆಗಿಯೋ ಥರ.
ಚೆನ್ನಾಗಿ ಮಾಡಿದ್ದೀನ ಮೊದಲನೇ ಸತಿ ಲಕ್ಷ್ಮಿನ ಕೂರಿಸಿ. ಮುಂಚೆ ಮಾಡಿದ ಫಸ್ಟ್ ಟೈಮ್ ಮೊದಲನೇ ವರ್ಷ ಲಕ್ಷ್ಮಿ ಫೋಟೋ ತಂದು ಮಾಡಿರೋದು ನಾನು.
ಭಾನುವಾರ ಬೆಳಿಗ್ಗೆ ನಾನು ಆಫೀಸ್ಗೆ ಹೋಗುವಾಗ ಹಾಗೆ ಕದಲಿಸ್ಬಿಟ್ಟು ಹೋಗ್ತೀನಿ, ಸಂಜೆ ಬಂದು ಎತ್ತಿಟ್ಕೊಳ್ತೀನಿ, ಬೆಳಿಗ್ಗೆ ಪೂಜೆ ಮಾಡಿ ಕದಲಿಸ್ಬಿಟ್ಟು ಹೋಗೋ ಥರ ಕೇಳಿ ನೋಡ್ತೀನಿ.
ಈ ವರ್ಷ ಕಳಶ ಕೂರಿಸಿರೋದು. ಹೇಗೆ ಕೂರಿಸಿದ್ದೀರಿ ಲಕ್ಷ್ಮಿನ ಅಂತ ಕಮೆಂಟ್ ಮಾಡಿ ಗೈಸ್.
ಬೇಡ ಅಂದರೆ ಇವತ್ತೇ ತೆಗೆದ್ಬಿಡ್ತೀನಿ. ನಾಳೆ ನಾನು ಇನ್ನು ಶ್ರಾವಣ ಮಾಡಬೇಕು, ನಾಳೆ ಶ್ರಾವಣ ಮಾಡಬೇಕು. ಇರಲಿ ಅಂದರೆ ಶ್ರಾವಣನ ಹಾಗೆ ಮಾಡ್ತೀನಿ ಗೈಸ್. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಕಾಫಿ ಕುಡಿತಾ ಇದ್ದೀನಿ ಗೈಸ್. ಕಾಲು ನನ್ನ ಕಣ್ಣು ಆಫೀಸಲ್ಲಿ ಎಷ್ಟು ಒದ್ದಾಡ್ಬಿಟ್ಟಿದ್ದೀನಿ ಅಂದರೆ ಇವತ್ತು ಕಣ್ಣು ಬಿಡೋಕ್ಕಾಗ್ದಿರ ಅಷ್ಟು ಒದ್ದಾಡಿದ್ದೀನಿ. ಎಷ್ಟೊತ್ತು ಎಷ್ಟೊತ್ತಿಗೆ ಮನೆಗೆ ಬಂದ್ಬಿಡ್ತೀನೋ ಅಂತ. ಗಾಡಿ ಓಡ್ಸೋಕ್ಕಾಗ್ತಾಯಿಲ್ಲ, ಕೂರೋಕ್ಕಾಗ್ತಾಯಿಲ್ಲ, ಪೂಜೆ ಮಾಡ್ತಾಯಿದ್ರು ಹಿಂಗೆ ಅಂತ ಇದೆ ಕಣ್ಣು, ಅಷ್ಟು ನಿದ್ದೆ ಬರ್ತಾಯಿದೆ. ಅರ್ಶಿನ ಕುಂಕುಮ ಕರೆದ್ಬಿಟ್ಟು ಕೊಟ್ಬಿಟ್ಟು ಅಟ್ಲೀಸ್ಟ್ ಒಂದು ಕಾಲು ಗಂಟೆ ಹಂಗೆ ಹಿಂಗೆ ಮಲ್ಕೊಂಡು ಎದ್ದೊಳ್ತೀನಿ, ಎದ್ದೊಳೋಣ ಅಂದ್ಕೊಳ್ತಾ ಇದ್ದೀನಿ. ಇಲ್ಲೇ ನೋಡ್ತೀನಿ ಗೈಸ್, ಸಾಕಾಗ್ಬಿಟ್ಟಿದೆ. ಇನ್ನು ವ್ಲಾಗ್ ಎಡಿಟ್ ಮಾಡಿ ವ್ಲಾಗ್ ಅಪ್ಲೋಡ್ ಮಾಡಬೇಕು, ಮಾಡೋಣ. ಅರ್ಶಿನ ಕುಂಕುಮ ಕೊಟ್ಮೇಲೆ ಒಂದಷ್ಟೊತ್ತು ರೆಸ್ಟ್ ಮಾಡಿ ಆಮೇಲೆ ಮಾಡಿ ಬೇರೆದೆಲ್ಲ ಆಮೇಲೆ ನೋಡ್ತೀನಿ ಗೈಸ್. ಕಾಫಿ ಕುಡಿತಾ ಇದ್ದೀನಿ ಈಗ, ಪೂಜೆ ಎಲ್ಲ ಆಯಿತು, ಆಮೇಲೆ ಊಟ ಮಾಡುವಾಗ ಸಿಗ್ತೀನಿ ಗೈಸ್. ಇನ್ನೇನು ಅವ್ರು ಅರ್ಶಿನ ಕುಂಕುಮ ಕೊಡುವಾಗ ಅವ್ರದ್ದೇನು ವೀಡಿಯೋ ಮಾಡ್ಕೊಳ್ಳಲ್ಲ, ಈಗ ಜೋಡಿಸ್ಕೊತೀನಿ ಅರ್ಶಿನ ಕುಂಕುಮಗೆ, ಅದಾದರೆ ಕ್ಯಾಪ್ಚರ್ ಮಾಡ್ಕೊತೀನಿ. ಇಲ್ಲ ಬಂದುಬಿಟ್ರು ಅಂದರೆ ಹಂಗಂಗೆ ಕೊಡ್ತೀನಿ. ಈಗ ಕರಿಯೋಕ್ಕೆ ಬೇರೆ ಹೋಗಬೇಕು, ಹಾಗಾಗಿ ಊಟ ಮಾಡುವಾಗ ಸಿಗ್ತೀನಿ ಗೈಸ್.
ಇದಾಗಿತ್ತು ಇವತ್ತಿನ ವಿಡಿಯೋ. ಬಾಯ್ ಬಾಯ್.